ನಾನು ಮಾಡ್ಕೊಂಡಿದ್ದೀನಿ ಊರೆಲ್ಲ ಸಾಲ, ನಾನು ಮಾಡ್ಕೊಂಡಿದ್ದೀನಿ ಊರೆಲ್ಲ ಸಾಲ. ಇವತ್ತು ಸಿಲಿ ರಿಲೀಸು vinay rajkumar andondittu kaala. ಯಾರೋ ಇದು ಬ್ಯಾಕ್ ನಿಂತಿರೋದು?
Power star Puneeth Rajkumar.
Appu sir cinema clap ಮಾಡೋರೆ ಅಂದ್ರೆ ಪ್ರತಿಯೊಬ್ಬರು ಕನ್ನಡಿಗರು ಬಂದು ಈ ಸಿನಿಮಾ ನೋಡ್ಲೇಬೇಕು.
ನಿಮ್ಮ ನೆಚ್ಚಿನ ಥಿಯೇಟರ್ಗಳಲ್ಲಿ ಬಂದು ಮೂವಿ ನೋಡಿ.
ದೇವರಿಗೆ ಎತ್ತುತ್ತಾರೆ ಆರ್ತಿ. ಈ ಸಿನಿಮಾ ನಿರ್ದೇಶಕರು ನಮ್ keerthi ಅಪ್ಪು ಬಾಸ್ಗೆ.
ಚೆನ್ನಾಗಿತ್ತು ಸರ್ ಸಿನಿಮಾ, ಚೆನ್ನಾಗಿತ್ತು. ತಾಯಿ ಮಗನ ಸೆಂಟಿಮೆಂಟ್ ಐತಲ್ಲ, ತುಂಬ ಚೆನ್ನಾಗಿತ್ತು. ಎಲ್ಲರೂ ಬಂದು ಸಿನಿಮಾ ನೋಡಿ ಸರ್. ವಿನಯ್ ಮಾಡಿ ಚೆನ್ನಾಗಿ ಮಾಡಿದ್ದಾರೆ, ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಅಲ್ಲ, ಇಡೀ ಓವರ್ ಆಲ್ ಪಿಕ್ಚರ್ ಇಷ್ಟ ಆಯ್ತು.
Super movie. ಪ್ರತಿಯೊಬ್ಬರು ಮಕ್ಕಳು ತಂದೆ ತಾಯಿ ಋಣ ತೀರ್ಸ್ಬೇಕನ್ನೋ ಒಂದು ಮೂವಿ ಚೆನ್ನಾಗಿದೆ.
ಫಿಲಿಮು ಸುಮಾರು ವರ್ಷ ಆದಮೇಲೆ ಒಳ್ಳೆ ಒಂದು ಕತೆ ಮಾಡಿದ್ದಾರೆ ಹೊಸ ಡೈರೆಕ್ಟರ್, ಸಂತೋಷದ ವಿಷಯ. ಸೊ ಕನ್ನಡ ಕಲಾಭಿಮಾನಿ ಬೇಕಿರೋದು ಸ್ಟೋರಿ. ಗನ್ ಎತ್ಕೊಂಡು 500 ಜನ 1000 ಜನ ಸುಡೋಂಥ ಸ್ಟೋರಿಗಳು ಸ್ಟಾಪ್ ಮಾಡಿ 300 ಕೋಟಿ 500 ಕೋಟಿ ಫಿಲಿಮ್ ಮಾಡೋಂಥ ಇನ್ವೆಸ್ಟ್ ಮಾಡಿ ಫಿಲಿಮನ್ನು ಕಟ್ ಮಾಡಿ ಹೊಸ ನಿರ್ದೇಶಕರಿಗೆ ಹೊಸ ಕಲಾವಿದರಿಗೆ ಅವಕಾಶ ಕೊಟ್ಟರೆ ಖಂಡಿತ ಕನ್ನಡ ಇಂಡಸ್ಟ್ರಿ ಒಳ್ಳೆ ಟಾಪ್ ಲೆವೆಲ್ಗೆ ಹೋಗೋದಕ್ಕೆ ಹಿಂದಿನ ಮಾತೇ ಇಲ್ಲ. ಸೊ ನಾನು ಒಂದು ಕಲಾವಿದನಾಗಿ ಹೇಳ್ತಾ ಇದ್ದೀನಿ, ಹೊಸಬರಿಗೆ ಅವಕಾಶ ಕೊಟ್ಟಾಗ ಮಾತ್ರ ಹೊಸ ಹೊಸ ಕತೆ ಬರ್ತಾ ಇರುತ್ತೆ. ಹೀರೋಗಳು ಅಷ್ಟೇ, ಹೊಸಬರಿಗೆ ಅವಕಾಶ ಕೊಡಿ, ಹೊಸಬರಿಗೆ ಕಾಲ್ ಶೀಟ್ ಕೊಡಿ, ಹೊಸ ಹೊಸ ಮ್ಯೂಸಿಕ್ ಡೈರೆಕ್ಟರ್ ಬರಲಿ, ಹೊಸ ಹೊಸ ನೃತ್ಯ ನಿರ್ದೇಶಕರು ಬರಲಿ, ಹೊಸ ಹೀರೋಯಿನ್ಗಳು ಬರಲಿ, ಹೊಸ ನಿರ್ದೇಶಕರು ಬರಲಿ. ಸೊ ನನ್ನ ಕಡೆಯಿಂದ ಇದೊಂದು ವಿನಂತಿ sir, Kannada industry, film industry. Thank you sir.
ಚೆನ್ನಾಗಿ ಬಂದಿದೆ ಸರ್ ಪಿಕ್ಚರು. ಒಂದು ದೊಡ್ಡ ಮನೆಗೆ ಒಂದು ಒಳ್ಳೆ ಕತೆ ತಗೊಂಡ್ಬಂದಿದ್ದಾರೆ. ಚಿತ್ರರಂಗಕ್ಕೆ ಸಂಬಂಧಪಟ್ಟಿದೆ ತೆಗೆದಿದ್ದಾರೆ. ಹಂಗಾಗಿ ಚೆನ್ನಾಗಿ ಬಂದಿದೆ ಪಿಕ್ಚರು.
ಏನ್ ಇಷ್ಟ ಆಯ್ತು ಅಂದ್ರೆ ಮೂವಿ ಎಲ್ಲ ಇಷ್ಟ ಆಯ್ತು, ತುಂಬಾ ಚೆನ್ನಾಗಿದೆ. ಸೆಂಟಿಮೆಂಟು, ಹಳೆ ನೆನಪುಗಳೆಲ್ಲ ಚೆನ್ನಾಗಿದೆ.
ಚೆನ್ನಾಗಿದೆ ಸರ್ ಫಿಲಮ್. ಅವ್ರ ಆ್ಯಕ್ಟಿಂಗ್ ಬಗ್ಗೆ ಮಾತಾಡಬೇಡ ಸರ್, ಚೆನ್ನಾಗಿ ಮಾಡೋರೆ.
ಮೂವಿ ಸೂಪರ್ ಆಗಿ ಬಂದೈತೆ. ಆಕ್ಚುಲಿ ಡೈರೆಕ್ಟರ್ ಅಂದ್ರೆ ಏನು ಅನ್ನೋದನ್ನ ವಿವರಿಸಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಮೂವಿ ಮಾತ್ರ ಸೂಪರ್ ಹಿಟ್.
ಮೂವಿ ತುಂಬ ಚೆನ್ನಾಗಿ ಬಂದಿದೆ ಸರ್. ಒಬ್ಬ ಡೈರೆಕ್ಟರ್ ಆಗಬೇಕು ಅಂದರೆ ಎಷ್ಟು ಕಷ್ಟ ಅನ್ನೋದನ್ನು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಮೂವಿ ಚೆನ್ನಾಗಿ ಬಂದಿದೆ.
ಚೆನ್ನಾಗಿತ್ತಪ್ಪ, ಚೆನ್ನಾಗಿ ಮಾಡೋದು. ನಮ್ಮ ಚಿಕ್ಕ ವಯಸ್ಸದ್ದು ಎಲ್ಲ ನೆನಪು ಬರುತ್ತಲ್ಲ, ಅದು ಚೆನ್ನಾಗಿದೆ.
ಮೂವಿ ಚೆನ್ನಾಗಿದೆ. ಫ್ಯಾಮಿಲಿ ಆಡಿಯನ್ಸ್ ಕುತ್ಕೊಂಡು ನೋಡೋ ಅಂಥ ಸಿನಿಮಾ. ಒಳ್ಳೆ ಎಮೋಷನ್ಸ್ ಇಟ್ಟಿದ್ದಾರೆ. ಆಮೇಲೆ ಫಸ್ಟ್ ಅಟೆಂಪ್ಟಲ್ಲಿ keerthi ತುಂಬ ಚೆನ್ನಾಗಿ ಸಿನಿಮಾ ಮಾಡಿದ್ದಾರೆ. ಆಮೇಲೆ ಆ್ಯಕ್ಟಿಂಗು, ಸ್ಟೋರಿ ನರೇಷನ್ನು ಮತ್ತು ಮ್ಯೂಸಿಕ್ಕು ತುಂಬಾ ಹೈಲೈಟ್ ಅನಿಸ್ಬೇಕು ಮೂವಿಗೆ. ಚೆನ್ನಾಗಿದೆ. ಎಲ್ಲರೂ ಬಂದು ಸಿನಿಮಾ ನೋಡಿ ಅಂತೇಳಿ ಕೇಳ್ಕೊಳ್ತೀವಿ.
ಎಸ್, ಮೂವಿ ಒಬ್ಬ ತಾಯಿ ಮಗನ ಸೆಂಟಿಮೆಂಟಲ್ ಆಗಿ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. keerthi ತುಂಬ ಅಚ್ಚುಕಟ್ಟಾಗಿ ಫಿಲಮ್ ಕಟ್ಕೊಡೋಂಥ ಪ್ರಯತ್ನ ಮಾಡಿದ್ದಾರೆ. ತಾಯಿದು ಒಂದು ಚಿಕ್ಕ ಆಸೆಗಳು ಏನಿರ್ತವೆ, ಒಬ್ಬ ನನ್ನ ಮಗ ಒಂದು ಉನ್ನತ ಮಟ್ಟಕ್ಕೆ ಬೆಳಿಬೇಕು, ಒಂದು ಒಳ್ಳೆ ಕಾರಲ್ಲಿ ಓಡಾಡಬೇಕು, ಅದರಲ್ಲಿ ನಾವು ಸಮೇತ ಒಂದು ಒಳ್ಳೆ ಲೈಫ್ ಲೀಡ್ ಮಾಡಬೇಕು ಅನ್ನೋದು ಏನು ತಾಯಿ ಆಸೆ ಇರುತ್ತೆ, ಅದನ್ನು ಇವತ್ತಿನ ಏನು ಯುವಕರು, ಇವತ್ತಿನ ತಂದೆ ತಾಯಿಯ ಮಕ್ಕಳು ಆದಷ್ಟು ಬೇಗ ಅವರ ಎಲ್ಲ ಆಸೆಗಳು ನಾವು ಬದ್ಧವಾಗಿರ್ಬೇಕಾಗತ್ತೆ ಇಡೀ ಚಿತ್ರತಂಡಕ್ಕೆ.
ಸಿನಿಮಾ ತುಂಬ ಚೆನ್ನಾಗಿದೆ. ನಮ್ಮ ಅಪ್ಪು ಬಾಸ್ ಇದ್ದಾಗ ಲಾಂಚ್ ಮಾಡಿದ್ದಂಥ ಸಿನಿಮಾ ಇದು. ಅವ್ರ ಆಶೀರ್ವಾದ ಇದೆ, 100% ಸಿನಿಮಾ ಗೆದ್ದಿದೆ. ಪ್ರತಿಯೊಬ್ಬರು ಫ್ಯಾಮಿಲಿ ಸಮೇತ ಸಿನಿಮಾ ಬಂದು ನೋಡಿ. ಸಿನಿಮಾ ತುಂಬ ಚೆನ್ನಾಗಿದೆ. vinay rajkumar ಅವರು ಕತೆ ಆಯ್ಕೆ ಮಾಡೋದ್ರಲ್ಲಿ ಎತ್ತಿದ ಕೈ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿದೆ ಕತೆ, ತುಂಬ ಚೆನ್ನಾಗಿ ಆಯ್ಕೆ ಮಾಡ್ಕೊಂಡಿದ್ದಾರೆ. ಅವರು ತುಂಬ ಸೂಟ್ ಆಗುತ್ತೆ ಸಿನಿಮಾದಲ್ಲಿ. ಅವ್ರು ಸ್ಮೈಲ್ ಮಾಡಿದಾಗ ಪ್ರತಿಯೊಂದರಲ್ಲೂ ನಮ್ಮ ಅಪ್ಪು ಬಾಸ್ನ ನೋಡ್ತೀನಿ. ತುಂಬ ಖುಷಿ ಆಯಿತು ಸಿನಿಮಾ ನೋಡಿ. ಪ್ರತಿಯೊಬ್ಬರು ಯಾರೂ ಮಿಸ್ ಮಾಡ್ಕೋಬೇಡಿ, ತುಂಬ ಚೆನ್ನಾಗಿದೆ. ಥಿಯೇಟ್ರಲ್ಲಿ ಒಳ್ಳೆ ಎಕ್ಸ್ಪೀರಿಯನ್ಸ್ ಕೊಡುತ್ತೆ ಮೂವಿ. ಒಳ್ಳೆ ಮೂವಿ. ಆಲ್ the best Vinu ಅಣ್ಣ.
ಸ್ಟೋರಿ ಇಷ್ಟ ಆಯ್ತು. ಮೂವಿ ತುಂಬಾ ಚೆನ್ನಾಗಿದೆ. ಒಬ್ರು ನಾವು ಉಪೇಂದ್ರನ್ನೇ ಗ್ಯಾಪ್ನಿಸ್ಕೊಂಡ್ಬಿಟ್ವಿ. ಅಂದ್ರೆ ಒಂದು ಏನ್ ಹೇಳಕ್ ಬೇಕು ಹೇಳಿ, ಒಬ್ರು ಕಷ್ಟಪಟ್ಟು ಡೈರೆಕ್ಟ್ರು ಕೆಳಗಿಂದ ಹೆಂಗೆ ಮೇಲ್ ಬರ್ತಾರೆ ಅಂತ ತೋರ್ಸಿದ್ರು. ತುಂಬಾ ಚೆನ್ನಾಗಿತ್ತು. ಲಾಸ್ಟಲ್ಲಿ ಎಮೋಷನಲ್ ಆಗಿ ಕನೆಕ್ಟ್ ಆಗ್ತಾರೆ. ಇನ್ನೇನ್ ಹೇಳೋದು ಹೇಳಿ. ಅಂದ್ರೆ ಒಬ್ರು ಡೈರೆಕ್ಟ್, ನಮ್ಮ ಕನ್ನಡ ಇಂಡಸ್ಟ್ರಿ ಎಲ್ಲ ಡೈರೆಕ್ಟರ್ ನೋಡ್ಬೇಕು. ಯಾಕಂದ್ರೆ ಅವ್ರ ನೆನಪು ಆಗುತ್ತೆ. ಯಾಕಂದ್ರೆ ಎಲ್ಲರೂ ಕಷ್ಟಪಟ್ಟು ಮೇಲೆ ಬಂದಿರ್ತಾರಲ್ಲ, ಎಲ್ಲ ಡೈರೆಕ್ಟ್ರು ಎಷ್ಟು ಕಷ್ಟಪಟ್ಟು ಮೇಲೆ ಬಂದಿರ್ತಾರೆ ಅಂತ ಚೆನ್ನಾಗಿ ತೋರಿಸಿದ್ದಾರೆ. ಎಲ್ಲ ಮೂವಿ ಚೆನ್ನಾಗಿತ್ತು ಅವರ.